ನಮಸ್ಕಾರ ಮಿಥುನರೇ, ನಾನು ನಿಮ್ಮೊಂದಿಗೆ 2026ರ ಸಂಪೂರ್ಣ ಜಾತಕವನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ನಾವು ವೈದಿಕ ಜ್ಯೋತಿಷ್ಯದ ದೃಷ್ಟಿಯಿಂದ ನಿಮ್ಮ ವ್ಯವಹಾರ, ವೃತ್ತಿ, ಹಣಕಾಸು, ಶಿಕ್ಷಣ, ಆರೋಗ್ಯ ಮತ್ತು ಸರಳ ಪರಿಹಾರಗಳನ್ನು ಹಂತ ಹಂತವಾಗಿ ವಿವರಿಸುತ್ತೇವೆ. ಈ ವಿಡಿಯೋ ನಿಮಗೆ ದಿಕ್ಕು ನೀಡಲು, ಯೋಜನೆ ರೂಪಿಸಲು ಮತ್ತು ದಿನನಿತ್ಯದ ಕ್ರಮಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈಗಲೇ ಪ್ರಾರಂಭಿಸೋಣ. ಗ್ರಹ ಚಲನೆಗಳ ಸಾರಾಂಶ ಮತ್ತು ಪ್ರಮುಖ ದಿನಾಂಕಗಳು. 2026ರಲ್ಲಿ ಪ್ರಮುಖ ಗ್ರಹ ಚಲನೆಗಳು ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳನ್ನು ಪ್ರಭಾವಿಸುತ್ತವೆ. ಶನಿ ಮತ್ತು ಗುರು ಈ ವರ್ಷ ನಿಮ್ಮ ವೃತ್ತಿ ಮತ್ತು ಹಣಕಾಸಿನ ಮೇಲೆ ಪ್ರಮುಖ ಪಾತ್ರ ವಹಿಸ್ತಾರೆ. ಶನಿ ನಿಮಗೆ ಹೆಚ್ಚು ಹೊಣೆಗಾರಿಕೆ ಮತ್ತು ಪರಿಶ್ರಮವನ್ನು ತರಬಹುದು. ಆದರೆ ಈ ಪರಿಶ್ರಮ ದೀರ್ಘಕಾಲಿಕವಾಗಿ ನಿಮಗೆ ಸ್ಥಿರತೆ ಮತ್ತು ಗೌರವವನ್ನು ನೀಡುತ್ತದೆ. ಗುರು ಹಣಕಾಸು ಮತ್ತು ವೃದ್ಧಿಗೆ ಸಹಾಯ ಮಾಡುತ್ತದೆ, ವಿಶೇಷವಾಗಿ ಮಧ್ಯವರ್ಷದ ನಂತರ. ಮುಖ್ಯ ದಿನಾಂಕವಾಗಿ ಜೂನ್ 2 ಮತ್ತು ಅಕ್ಟೋಬರ್ 31ನ್ನು ಗಮನದಲ್ಲಿರಿಸಿ. ಈ ಅವಧಿಯ ನಡುವೆ ನಿಮಗೆ ವಿಶೇಷ ಅವಕಾಶಗಳು ಕಾಣಿಸಬಹುದು. ಈ ಅವಧಿಯನ್ನು ನಿಮ್ಮ ಪ್ರಮುಖ ಯೋಜನೆಗಳಿಗೆ ಮೀಸಲಿಡಿ. ವ್ಯಾಪಾರ ಮತ್ತು ಹಣಕಾಸು ವಿಶ್ಲೇಷಣೆ. ವ್ಯಾಪಾರ ಮತ್ತು ಹಣಕಾಸು ವಿಷಯದಲ್ಲಿ 2026 ಸರಾಸರಿ ಅಥವಾ ಸರಾಸರಿಗಿಂತ ಸ್ವಲ್ಪ ಉತ್ತಮ ಫಲಿತಾಂಶ ನೀಡುವ ವರ್ಷವಾಗಬಹುದು. ನಿಮ್ಮ ಯಶಸ್ಸು ನಿಮ್ಮ ತಯಾರಿ, ನಿರ್ವಹಣೆ ಮತ್ತು ತಾಳ್ಮೆಯ ಮೇಲೆ ಅವಲಂಬಿಸಿದೆ. ಶನಿ 10ನೇ ಮನೆಯಲ್ಲಿರುವ ಕಾರಣ ನೀವು ಕೆಲಸದಲ್ಲಿ ಹೆಚ್ಚು ಹೊಣೆಗಾರಿಕೆ ಮತ್ತು ನಿರಂತರ ಪರಿಶ್ರಮವನ್ನು ಅನುಭವಿಸಬಹುದು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ನಿಮ್ಮ ಯೋಜನೆಗಳು ವೇಗವಾಗಿ ಮುಂದುವರಿಯುವ ಸಾಧ್ಯತೆಯಿದೆ. ಈ ಅವಧಿಯಲ್ಲಿ ಹೊಸ ಒಪ್ಪಂದಗಳು, ಸಹಭಾಗಿತ್ವಗಳು ಮತ್ತು ವಿಸ್ತರಣೆಗಳ ಅವಕಾಶಗಳು ಹೆಚ್ಚಾಗುತ್ತವೆ. ಆದ್ದರಿಂದ ಈ ಸಮಯವನ್ನು ಗುರಿಯಾಗಿಸಿಕೊಂಡು ನಿಮ್ಮ ಪ್ರಮುಖ ಪ್ರಸ್ತಾಪಗಳನ್ನು, ಪ್ರಸ್ತುತಿಗಳನ್ನು ಮತ್ತು ಮಾರುಕಟ್ಟೆ ಚಟುವಟಿಕೆಗಳನ್ನು ಯೋಜಿಸಿ. ಹಣಕಾಸು ನಿರ್ವಹಣೆಯ ಪ್ರಾಯೋಗಿಕ ಸಲಹೆಗಳು. ಪ್ರತಿ ತಿಂಗಳ ಖರ್ಚುಗಳನ್ನು ಪರಿಶೀಲಿಸಿ ಮತ್ತು ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಿ. ತುರ್ತು ನಿಧಿಯನ್ನು ಕನಿಷ್ಠ 3-6 ತಿಂಗಳ ಖರ್ಚು ಮಟ್ಟಕ್ಕೆ ತಲುಪಿಸುವಂತೆ ಸಿದ್ಧಪಡಿಸಿ. ಹೂಡಿಕೆಗಳಲ್ಲಿ ಡೈವರ್ಸಿಫೈ ಮಾಡಿ. ಸಣ್ಣ ಮಧ್ಯಮ ಹಂತದಲ್ಲಿ ಪ್ರಾರಂಭಿಸಿ ಮತ್ತು ಜೂನ್ ಅಕ್ಟೋಬರ್ ಅವಧಿಯಲ್ಲಿ ಅವಕಾಶಗಳು ಬಂದಾಗ ಕ್ರಮೇಣ ವಿಸ್ತರಿಸಿ. ಉದ್ಯಮಿಗಳಿಗೆ ವಿಶೇಷ ಸಲಹೆಗಳು. ನಿಮ್ಮ ಉತ್ಪನ್ನ ಅಥವಾ ಸೇವೆಗಳ ಮೇಲೆ ಸ್ಪಷ್ಟ ಪ್ರಾಥಮಿಕತೆ ನಿಗದಿಪಡಿಸಿ. ತಂಡವನ್ನು ಬಲಪಡಿಸಿ ಮತ್ತು ನಂಬಿಗಸ್ತ ಕಾರ್ಯವ್ಯವಸ್ಥೆಯನ್ನು ರೂಪಿಸಿ. ಮಾರುಕಟ್ಟೆ ಸಂಶೋಧನೆ ಮಾಡಿ ಮತ್ತು ಗ್ರಾಹಕರ ಅಗತ್ಯಗಳ ಆಧರಿಸಿ ನಿಮ್ಮ ಪ್ರಸ್ತಾಪಗಳನ್ನು ಸುಧಾರಿಸಿ. ಜೂನ್ ಅಕ್ಟೋಬರ್ ಅವಧಿಯಲ್ಲಿ ಪ್ರಚಾರ ಮತ್ತು ಮಾರ್ಕೆಟಿಂಗ್ ಚಟುವಟಿಕೆಗಳನ್ನು ತೀವ್ರಗೊಳಿಸಿ. ಹಣಕಾಸು ದೋಷಗಳು ಮತ್ತು ಎಚ್ಚರಿಕೆಗಳು. ತ್ವರಿತ ಲಾಭದ ವಾಗ್ದಾನಗಳಿಗೆ ಎಚ್ಚರಿಕೆಯಿಂದಿರಿ. ಸಾಲದ ನಿರ್ವಹಣೆಗೆ ವಿಶೇಷ ಗಮನವಿರಿಸಿ. ಬಡ್ಡಿ ದರಗಳು ಅಥವಾ ಸಾಲದ ಅವಧಿ ನಿಮ್ಮ ಮೇಲೆ ಒತ್ತಡ ಉಂಟು ಮಾಡಬಹುದು. ದೊಡ್ಡ ಹಣಕಾಸು ನಿರ್ಧಾರಗಳ ಮೊದಲು ವಿತ್ತೀಯ ಸಲಹೆಗಾರರನ್ನು ಸಂಪರ್ಕಿಸಿ.
ಸಾರಾಂಶ: ಈ ವರ್ಷ ಹಣಕಾಸು ದೃಷ್ಟಿಯಿಂದ ಸ್ಥಿರತೆ ಸಾಧಿಸಲು ಯೋಜನೆ ಮತ್ತು ತಾಳ್ಮೆ ಮುಖ್ಯ. ಜೂನ್ 2ರಿಂದ ಅಕ್ಟೋಬರ್ 31ರ ಅವಧಿಯನ್ನು ನಿಮ್ಮ ಪ್ರಮುಖ ಹಣಕಾಸು ಚಟುವಟಿಕೆಗಳಿಗೆ ಮೀಸಲಿಡಿ. ಆದರೆ ಯಾವುದೇ ನಿರ್ಧಾರಕ್ಕೂ ಮುನ್ನ ಸಮಗ್ರ ಪರಿವೀಕ್ಷಣೆ ಮಾಡಿ. ವೃತ್ತಿ ಮತ್ತು ಉದ್ಯೋಗದ ಸಂಪೂರ್ಣ ಮಾರ್ಗದರ್ಶನ. ವೃತ್ತಿ ಕ್ಷೇತ್ರದಲ್ಲಿ 2026 ನಿಮಗೆ ಸವಾಲುಗಳೊಂದಿಗೆ ಅವಕಾಶಗಳನ್ನು ನೀಡುತ್ತದೆ. ಶನಿ 10ನೇ ಮನೆಯಲ್ಲಿರುವ ಕಾರಣ ಕೆಲಸದಲ್ಲಿ ನಿರಂತರ ಪರಿಶ್ರಮ ಮತ್ತು ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ನಿಮ್ಮ ಕಾರ್ಯಪ್ರದರ್ಶನ ಮತ್ತು ದೃಢನಿಶ್ಚಯವೇ ನಿಮ್ಮನ್ನು ಮುನ್ನಡೆಸುತ್ತದೆ. ಉದ್ಯೋಗಿಗಳಿಗಾಗಿ ಸಲಹೆಗಳು: ಪ್ರಾಜೆಕ್ಟ್ಗಳನ್ನು ಪ್ರಾಮುಖ್ಯತೆಯ ಆಧಾರದ ಮೇಲೆ ವಿಂಗಡಿಸಿ. ದಿನನಿತ್ಯದ ಟಾಸ್ಕ್ಗಳನ್ನು ಸಣ್ಣ ಭಾಗಗಳಾಗಿ ವಿಭಜಿಸಿ ಮತ್ತು ಪ್ರಗತಿಯನ್ನು ನಿಯಮಿತವಾಗಿ ಪರಿಶೀಲಿಸಿ. ಮೇಲಾಧಿಕಾರಿಗಳೊಂದಿಗೆ ಸ್ಪಷ್ಟ ಸಂವಹನ ಕಾಪಾಡಿ ಮತ್ತು ಸಹೋದ್ಯೋಗಿಗಳೊಂದಿಗೆ ಒಕ್ಕೂಟವನ್ನು ಬಲಪಡಿಸಿ. ನೆಟ್ವರ್ಕಿಂಗ್ ಅನ್ನು ನಿರಂತರವಾಗಿ ವಿಸ್ತರಿಸಿ. ಹೊಸ ಅವಕಾಶಗಳು ಸಂಪರ್ಕದಿಂದ ಬರುತ್ತವೆ. ಉದ್ಯಮಿಗಳಿಗೆ ಗೈಡ್: ನವ ಮಾರುಕಟ್ಟೆ ಪ್ರವೇಶ, ಉತ್ಪನ್ನ ವಿಸ್ತರಣೆ ಅಥವಾ ಪಾಲುದಾರಿಕೆಗಳ ಮೂಲಕ ಬೆಳವಣಿಗೆ ಸಾಧಿಸಬಹುದು. ಆದರೆ ಶನಿ ಸಮಯದಲ್ಲಿ ಯೋಜನೆಗಳನ್ನು ಕಠಿಣವಾಗಿ ಪರಿಶೀಲಿಸಿ. ತ್ವರಿತ ವಿಸ್ತರಣೆ ಅಪಾಯಕಾರಿಯಾಗಬಹುದು. ತ್ರೈಮಾಸಿಕ ಮೈಲಿಗಲ್ಲು ಗುರಿಗಳನ್ನು ನಿಗದಿಪಡಿಸಿ ಮತ್ತು ಹಣಕಾಸು ಯೋಜನೆಯನ್ನು ದೃಢಪಡಿಸಿ. ಉದ್ಯೋಗದಲ್ಲಿ ಸವಾಲುಗಳನ್ನು ಹೇಗೆ ಎದುರಿಸಬೇಕು? ಸಮಸ್ಯೆಗಳನ್ನು ಚಿಕ್ಕ ಭಾಗಗಳಾಗಿ ವಿಭಜಿಸಿ ಮತ್ತು ಕ್ರಮೇಣ ಪರಿಹರಿಸಿ. ಒತ್ತಡದ ಸಮಯದಲ್ಲಿ ತ್ವರಿತ ನಿರ್ಧಾರಗಳ ಬದಲು ತಾಳ್ಮೆಯಿಂದ ಮತ್ತು ತರ್ಕದಿಂದ ನಡೆದುಕೊಳ್ಳಿ. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕೆಲಸ ಮಾಡಿದರೆ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. ಸಾರಾಂಶ: ವೃತ್ತಿಯಲ್ಲಿ ಯಶಸ್ಸು ನಿಮ್ಮ ನಿರಂತರ ಪರಿಶ್ರಮ, ಸಮಯ ನಿರ್ವಹಣೆ ಮತ್ತು ಸಮರ್ಥ ಸಂವಹನದ ಮೇಲೆ ಅವಲಂಬಿಸಿದೆ. ಜೂನ್ 2ರಿಂದ ಅಕ್ಟೋಬರ್ 31ರ ಅವಧಿಯನ್ನು ಗುರಿಯಾಗಿಸಿಕೊಂಡು ಪ್ರಮುಖ ಪ್ರಸ್ತಾಪಗಳನ್ನು ಸಕ್ರಿಯವಾಗಿ ಮುನ್ನಡೆಸಿ. ವಿದ್ಯಾಭ್ಯಾಸ ಮತ್ತು ಕಾನೂನು ವೃತ್ತಿಗಳು. ವಿದ್ಯಾರ್ಥಿಗಳಿಗೆ 2026 ಸ್ಥಿರ ಅಭ್ಯಾಸ ಮತ್ತು ಸಮಯ ನಿರ್ವಹಣೆಯ ವರ್ಷವಾಗಿದೆ. ತಕ್ಷಣದ ಫಲಿತಾಂಶಗಳಿಗಾಗಿ ತೀವ್ರ ಒತ್ತಡ ಬೇಡ. ದೀರ್ಘಕಾಲಿಕ ಯಶಸ್ಸಿಗಾಗಿ ನಿಯಮಿತ ಅಭ್ಯಾಸ ಮತ್ತು ಸ್ಮಾರ್ಟ್ ಅಧ್ಯಯನ ತಂತ್ರಗಳು ಅಗತ್ಯ. ಪರೀಕ್ಷಾ ತಯಾರಿ ಮತ್ತು ಅಧ್ಯಯನ ತಂತ್ರಗಳು. ಪ್ರತಿದಿನದ ಸಣ್ಣ ಗುರಿಗಳನ್ನು ನಿಗದಿಪಡಿಸಿ. ನಿಯಮಿತವಾಗಿ ಮಾಕ್ ಟೆಸ್ಟ್ಗಳನ್ನು ಮಾಡಿ ಮತ್ತು ಸಮಯ ನಿರ್ವಹಣೆಯನ್ನು ಅಭ್ಯಾಸ ಮಾಡಿ. ಪ್ರಮುಖ ವಿಷಯಗಳನ್ನು ಸಂಕ್ಷಿಪ್ತಗೊಳಿಸಿ ಮತ್ತು ಪುನರಾವರ್ತನೆಗೆ ವಿಶೇಷ ಸಮಯ ಮೀಸಲಿಡಿ. ಆನ್ಲೈನ್ ಸಂಪನ್ಮೂಲಗಳು ಅಥವಾ ಟ್ಯೂಟರ್ ಸಹಾಯವನ್ನು ಅಗತ್ಯವಿದ್ದಲ್ಲಿ ಪರಿಗಣಿಸಿ. ಕಾನೂನು ಮತ್ತು ನಿರ್ವಹಣಾ ವೃತ್ತಿಗಳಿಗಾಗಿ ಸಲಹೆಗಳು.
ಕೇಸ್ಗಳ ಮೇಲೆ ತೀವ್ರ ಗಮನ ಮತ್ತು ದಾಖಲೆ ನಿರ್ವಹಣೆ ಮುಖ್ಯ. ನಿರ್ವಹಣಾ ವೃತ್ತಿಗಳಲ್ಲಿ ಯೋಜನೆ ಮತ್ತು ನಿರ್ವಹಣಾ ಕೌಶಲ್ಯಗಳು ನಿಮ್ಮನ್ನು ಮುನ್ನಡೆಸುತ್ತವೆ. ಕಠಿಣ ಪರಿಶ್ರಮದ ನಂತರ ಯಶಸ್ಸು ಸಿಗುತ್ತದೆ. ವಿದ್ಯಾರ್ಥಿ ಮತ್ತು ವೃತ್ತಿ ಸಂಯೋಜನೆ. ಕೆಲಸದೊಂದಿಗೆ ಅಧ್ಯಯನ ಮಾಡುತ್ತಿರುವವರು ಸಮಯ ನಿರ್ವಹಣೆಗೆ ವಿಶೇಷ ಗಮನವಿರಿಸಿ. ಪ್ರಾಥಮಿಕತೆಗಳನ್ನು ಸ್ಪಷ್ಟವಾಗಿ ನಿಗದಿಪಡಿಸಿ ಮತ್ತು ವಿಶ್ರಾಂತಿ ಸಮಯವನ್ನು ಮರೆಯಬೇಡಿ. ಸಣ್ಣ ಗುರಿಗಳನ್ನು ಸಾಧಿಸುವ ಮೂಲಕ ದೊಡ್ಡ ಗುರಿಗಳನ್ನು ತಲುಪಬಹುದು. ಆರೋಗ್ಯ, ಮಾನಸಿಕ ಸ್ಥಿತಿ ಮತ್ತು ಜೀವನ ಶೈಲಿ. ಆರೋಗ್ಯವೇ ನಿಜವಾದ ಸಂಪತ್ತು. 2026ರಲ್ಲಿ ನಿಮ್ಮ ದೈನಿಕ ಆರೋಗ್ಯ ಕ್ರಮಗಳು ನಿಮ್ಮ ಒಟ್ಟು ಸ್ಥಿತಿಗೆ ದೊಡ್ಡ ಪ್ರಭಾವ ಬೀರುತ್ತವೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡೂ ಸಮತೋಲನದಲ್ಲಿರಬೇಕು. ದೈಹಿಕ ಆರೋಗ್ಯ ಸಲಹೆಗಳು. ಪ್ರತಿದಿನ ಕನಿಷ್ಠ 7-8 ಗಂಟೆಗಳ ಗುಣಮಟ್ಟದ ನಿದ್ರೆ ಪಡೆಯಿರಿ. ಸಮತೋಲಿತ ಆಹಾರ ಸೇವಿಸಿ. ತಾಜಾ ಹಣ್ಣು, ತರಕಾರಿ ಮತ್ತು ಪ್ರೋಟೀನ್ ಅನ್ನು ಆಹಾರದಲ್ಲಿ ಸೇರಿಸಿ. ವಾರಕ್ಕೆ 3-4 ಬಾರಿ 30-45 ನಿಮಿಷದ ವ್ಯಾಯಾಮವನ್ನು ರೂಟೀನ್ ಮಾಡಿ. ಯೋಗ ಮತ್ತು ಪ್ರಾಣಾಯಾಮವನ್ನು ದಿನನಿತ್ಯದ ಚಟುವಟಿಕೆಯಲ್ಲಿ ಸೇರಿಸಿದರೆ ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚಾಗುತ್ತದೆ. ಮಾನಸಿಕ ಆರೋಗ್ಯ ಮತ್ತು ಒತ್ತಡ ನಿರ್ವಹಣೆ. ಧ್ಯಾನ ಮತ್ತು ಪ್ರಾಣಾಯಾಮವನ್ನು ದಿನನಿತ್ಯ 10-15 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ಕೆಲಸದ ಮಧ್ಯೆ ಸಣ್ಣ ಬ್ರೇಕ್ಗಳು ಮತ್ತು ವಾಕಿಂಗ್ ಬ್ರೇಕ್ಗಳು ನಿಮ್ಮ ಸೃಜನಾತ್ಮಕತೆಯನ್ನು ಹೆಚ್ಚಿಸುತ್ತವೆ. ಒತ್ತಡದ ಸಮಯದಲ್ಲಿ ಶ್ವಾಸತಂತ್ರಗಳು, 4-4-4 ಶ್ವಾಸ ಅಭ್ಯಾಸ ಮತ್ತು ತಕ್ಷಣದ 5 ನಿಮಿಷದ ಧ್ಯಾನ ತಕ್ಷಣ ಶಾಂತಿಯನ್ನು ನೀಡುತ್ತವೆ. ಆರೋಗ್ಯದ ಎಚ್ಚರಿಕೆಗಳು. ಯಾವುದೇ ಅಸಾಮಾನ್ಯ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ದೀರ್ಘಕಾಲಿಕ ಒತ್ತಡ ಅಥವಾ ನಿದ್ರೆ ಕೊರತೆ ದೀರ್ಘಕಾಲದಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ತಕ್ಷಣ ಕ್ರಮ ಕೈಗೊಳ್ಳಿ. ಜೀವನ ಶೈಲಿ ಸಲಹೆಗಳು. ದಿನನಿತ್ಯದ ರೂಟೀನನ್ನು ಸರಳ ಮತ್ತು ಅನುಸರಿಸಬಹುದಾದ ರೀತಿಯಲ್ಲಿ ರೂಪಿಸಿ. ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ 10-15 ನಿಮಿಷ ಧ್ಯಾನ, ಮಧ್ಯಾಹ್ನ ಸಣ್ಣ ವಾಕಿಂಗ್ ಬ್ರೇಕ್, ರಾತ್ರಿ ಸಮಯದಲ್ಲಿ ತೂಕದ ಕೆಲಸಗಳನ್ನು ಮುಗಿಸಿ ಮತ್ತು ನಿದ್ರೆಗೂ ಮುನ್ನ ಶಾಂತ ಚಟುವಟಿಕೆಗಳನ್ನು ಮಾಡಿ. ವೈದಿಕ ಪರಿಹಾರಗಳು, ರಿಚುವಲ್ಸ್ ಮತ್ತು ದಿನನಿತ್ಯದ ಅಭ್ಯಾಸಗಳು. ಗ್ರಹಚಲನೆಗಳ ಪ್ರಭಾವವನ್ನು ಸಮತೋಲನಗೊಳಿಸಲು ಕೆಲವು ಸರಳ ವೈದಿಕ ಪರಿಹಾರಗಳು ಸಹಾಯ ಮಾಡುತ್ತವೆ. ಇವುಗಳನ್ನು ನಿತ್ಯ ಜೀವನಕ್ಕೆ ಅನುಸರಿಸಬಹುದು ಮತ್ತು ಮನಸ್ಸಿಗೆ ಶಾಂತಿ ತರಲು ಸಹಕಾರಿಯಾಗುತ್ತವೆ. ಪ್ರಮುಖ ಪರಿಹಾರಗಳು: ಹಸುಗಳ ಸೇವೆ, ದೇವಾಲಯಕ್ಕೆ ನಿಯಮಿತ ಭೇಟಿ ಮತ್ತು ಕನಿಷ್ಠ 10 ಅಂಧರಿಗೆ ಊಟದ ದಾನ. ಇವು ಸಾತ್ವಿಕ ಪರಿಣಾಮ ನೀಡುತ್ತವೆ. ಹಸುಗಳಿಗೆ ಹಾಲು ಅಥವಾ ಹಸಿವಿನ ಆಹಾರ ನೀಡುವುದು ಸಾತ್ವಿಕ ಕ್ರಿಯೆಯಾಗಿದೆ. ದೇವಾಲಯಕ್ಕೆ ನಿಯಮಿತ ಭೇಟಿ ಮನಸ್ಸಿಗೆ ಶಾಂತಿ ಮತ್ತು ಧಾರ್ಮಿಕ ಶಕ್ತಿ ನೀಡುತ್ತದೆ. ದಾನ ಮಾಡುವುದರಿಂದ ಮನಸ್ಸಿನಲ್ಲಿ ದಯೆ ಮತ್ತು ಸಮಾಧಾನ ಉಂಟಾಗುತ್ತದೆ. ಜಪ ಮತ್ತು ಧ್ಯಾನ. ಪ್ರತಿದಿನ 108 ಅಥವಾ 21 ಬಾರಿ ಸರಳ ಮಂತ್ರ ಜಪ ಅಥವಾ 10-15 ನಿಮಿಷ ಧ್ಯಾನವನ್ನು ರೂಟೀನ್ ಮಾಡಿ.
ಧ್ಯಾನದ ಮೂಲಕ ನಿಮ್ಮ ಮನಸ್ಸು ಸ್ಥಿರವಾಗುತ್ತದೆ ಮತ್ತು ನಿರ್ಧಾರಗಳ ಮೇಲೆ ಸ್ಪಷ್ಟತೆ ಬರುತ್ತದೆ. ಸಾತ್ವಿಕ ಆಹಾರ ಮತ್ತು ಜೀವನ ಶೈಲಿ. ಸಾತ್ವಿಕ ಆಹಾರ ಸೇವನೆ, ಸಮಯಕ್ಕೆ ಊಟ ಮತ್ತು ದಿನನಿತ್ಯದ ಸಣ್ಣ ಧ್ಯಾನ ಅಭ್ಯಾಸಗಳು ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸುತ್ತವೆ. ಪ್ರತಿದಿನ ಧನ್ಯವಾದ ಅಭ್ಯಾಸವನ್ನು ಸೇರಿಸಿದರೆ ಮನಸ್ಸು ಧನಾತ್ಮಕವಿರುತ್ತದೆ. ಸಮಸ್ಯಾ ಪರಿಹಾರಗಳು, ತ್ವರಿತ ಕ್ರಮಗಳು ಮತ್ತು ಪ್ರಶ್ನೋತ್ತರ ಶೈಲಿ ಸಲಹೆಗಳು. ಸಾಮಾನ್ಯ ಸಮಸ್ಯೆಗಳು: ಹಣಕಾಸು ತೊಂದರೆ, ಕೆಲಸದ ಒತ್ತಡ, ಪರೀಕ್ಷಾ ಒತ್ತಡ ಇವು ಸಾಮಾನ್ಯ. ಪ್ರತಿಯೊಂದು ಸಮಸ್ಯೆಯೂ ಕ್ರಮೇಣ ಪರಿಹಾರ ಹೊಂದಿದೆ. ಸಮಸ್ಯಾ ಪರಿಹಾರ ಕ್ರಮಗಳು: ಹಣಕಾಸು ಸಮಸ್ಯೆಗಳಿಗೆ ತುರ್ತು ನಿಧಿ, ಸಾಲ ಮರುಸಂರಚನೆ ಮತ್ತು ಖರ್ಚು ಕಡಿತ. ಕೆಲಸದ ಒತ್ತಡಕ್ಕೆ ಪ್ರಾಜೆಕ್ಟ್ ಬ್ರೇಕ್ಡೌನ್, ಟಾಸ್ಕ್ ಡೆಲಿಗೇಷನ್ ಮತ್ತು ಸಮಯ ನಿರ್ವಹಣೆ. ಅಧ್ಯಯನ ಒತ್ತಡಕ್ಕೆ ಸಣ್ಣ ಗುರಿಗಳು, ಮಾಕ್ ಟೆಸ್ಟ್ಗಳು ಮತ್ತು ವಿಶ್ರಾಂತಿ. ಮಾನಸಿಕ ತಂತ್ರಗಳು: ಗಂಭೀರ ಒತ್ತಡದ ಸಮಯದಲ್ಲಿ ಶ್ವಾಸತಂತ್ರಗಳು, 4-4-4 ಶ್ವಾಸ ಅಭ್ಯಾಸ ಮತ್ತು ತಕ್ಷಣದ 5 ನಿಮಿಷದ ಧ್ಯಾನ ಸಹಾಯ ಮಾಡುತ್ತವೆ. ನಿಮ್ಮ ಭಾವನೆಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ವಿಶ್ಲೇಷಿಸಿ ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತದೆ. ಸಾರಾಂಶ: ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸಲು ಕ್ರಮಬದ್ಧವಾಗಿ ಚಿಂತಿಸಿ, ಸಣ್ಣ ಗುರಿಗಳನ್ನು ನಿಗದಿಪಡಿಸಿ ಮತ್ತು ಅಗತ್ಯವಿದ್ದಲ್ಲಿ ತಜ್ಞರ ಸಹಾಯವನ್ನು ಪಡೆಯಿರಿ. ಕೇಸ್ ಸ್ಟಡಿಗಳು, ಪ್ರೇರಣಾ ಕಥೆಗಳು ಮತ್ತು ಪ್ರಾಯೋಗಿಕ ಉದಾಹರಣೆಗಳು. ಕೇಸ್ ಸ್ಟಡಿ 1: ಮಧ್ಯಮ ಗಾತ್ರದ ಉದ್ಯಮಿ ತನ್ನ ತಂಡವನ್ನು ಮರುಸಂರ.